ಹೆಚ್ಚು ಆಗುದಿಲ್ಲ. ಆದ್ರೆ ಹೀಗೆನ್ನುವಂತಾಯಿತು ಯಾಕೆ?
ಯಾಕೆ?
ನಾವಿಬ್ರು ಒಟ್ಟಿನಲ್ಲಿ ಮಾತಾಡ್ತಾ ಇರುವಾಗ ನೀನು ನಮ್ಮಿಂದ ಸರಿದು ಓ ಆ ಕಡೆಯಲ್ಲಿ ಹೋಗಿ ನಿಂತಿದ್ದೆ ನೋಡು.
ಹೌದು.
ನೀನಿಂತ ಪ್ರದೇಶ ವ್ಯಾಪ್ತಿ ಒಳಗುಂಟ?
ಇಲ್ವದು.
ವ್ಯಾಪ್ತಿ ಪ್ರದೇಶದ ಆಚೆಯಲ್ಲಿ ನಿಂತ್ಕೊಂಡು ಹೀಗೆ ಮಾಡ್ತಾ ಇದ್ದೆ ನೀನು. ಅಲ್ಲಿ ನಿನಗೆ ಸಿಗ್ತದ?
ಸಿಗುದಿಲ್ಲ.
ಅಲ್ಲಿಯೇ ತಪ್ಪಿ ಹೋದದ್ದು. ಸೇರಿಸಿಕೊಳ್ಳೋಣ. ನಮ್ಮ ಕೋಷ್ಟಕದೊಳಗೆ ಯಾರು ಯಜಮಾನರು ಎನ್ನುವುದು ಪ್ರಶ್ನೆ ಅಲ್ಲ, ಅರ್ಹತೆ ಬೇಕು.
ಉಂಟು. ತಾಯಿ ಎಲ್ಲವನ್ನ ಪ್ರಥಮವಾಗಿ ನನಗೆ ಕೊಟ್ಟಿದ್ದಾಳೆ. ಮೊದಲು ಕೊಟ್ಟಿದ್ದಾಳೆ ಎನ್ನುವಲ್ಲಿಗೆ ಮೂವರಲ್ಲಿ ನಾನು ದೊಡ್ಡವ, ನಾನೇ ಯಜಮಾನ ಕಾರ್ಯಾರಂಭ, ವಿಳಂಬ.
ಎನ್ನುವುದನ್ನು ಒಪ್ಪಿಕೊಂಡ್ರೆ ಒಪ್ಪದಿದ್ರೆ ಈಗ
ಪದುಮಾಕ್ಷ ನಗುತ್ತ ವಿಧಿಗೆ ಸುಮ್ಮನೆ. ಪದುಮಾಕ್ಷ ನಗುತ್ತ ಓ ವಿಧಿಯೇ ನೀ ಸುಮ್ಮನೆ. ವಿಧಿಯೇ ನೀ ಸುಮ್ಮನೆ, ವಿಧಿಯೇ ನೀ ಸುಮ್ಮನೆ. ಮದವ ತಾಳುವೆ, ಮದವ ತಾಳುವೆ ಏತಗೆ?
ಸುಮ್ಮನೆ.
ಮದವ ತಾಳುವೆ, ಮದವ ತಾಳುವೆ, ಮದವ ತಾಳುವೆ ಏತಕ್ಕೆ? ಅಧಿಕ ತಾನಧಿಕ ಅಧಿಕ ತಾನೆನುತ್ತಲೇ, ಅಧಿಕ ತಾನೆನುತ್ತಲೇ, ಆದಿಮಾಯೆಯ ನೇಮ ಆದಿಮ ಅಧಿಕ
ಬೆಳಗ್ಗೆ ಅಲ್ಲ ಅವರು ಕೂತ್ಕಣಿ ಅಂತ ಹೇಳೋದು ಅಂದ್ರೆ ಈಗ ಊಟಕ್ಕೆ ಹಬ್ಬ ಅಂತ ಇದ್ದಾರೆ ಅವ್ರ ಮನೆಗೆ.
ಅಧಿಕ ಆದಿಮಾಯೆಯ ನೇಮ ಅದ ನಡೆಸುವ ಕಾರ್ಯಕ್ಕೆ ನೇಮವ ಅದ ನಡೆಸುವ ನೇಮವ ಅದ ನಡೆಸುವ ಕಾರ್ಯಕ್ಕೆ.
ಹೂ ಹೋಯ್ತು ನೋಡಕ್ಕೆ. ಎಲ್ಲ 7 ದಿನ.
ಪದುಮಾಕ್ಷ ನಗುತ್ತ ವಿಧಿಗೆ ಮನೆ ಮದವ ತಾಳುವೆ ಏತಕ್ಕೆ ವಿಧಿಗೆ ಸುಮ್ಮನೆ.
<laughs>
ನೋಡು ನೋಡು, ನನ್ನ ಮಾತು ನಿನಗೆ ಹಿಡಿಸಿತು, ಸಂತೋಷ ಆಯಿತು.
ಆ?
ನನ್ನ ಯಜಮಾನಿಕೆಯನ್ನು ಒಪ್ಪಿಕೊಂಡೆ ನೀನು.
ಸಂತೋಷ ಅಲ್ಲ, ಸಂತಾಪವಾಯಿತು.
ಮತ್ತೆ? ಸಂತಾಪವ?
ಬ್ರಹ್ಮ, ನಿನ್ನ ಮಾತುಗಳಿಂದ ಕೇಳಿದಾಗ ನನಗೆ ಹಾಸ್ಯವೆನ್ನಿಸಿತು.
ಹಾಸ್ಯ?
ಹೌದು.
ನಾನೆಲ್ಲಿ ಹಾಸ್ಯ ಮಾಡಿದೆ?
ನಿನಗೆ ಗೊತ್ತಾಗ್ಲಿಲ್ವಾ?
ಇಲ್ಲ.
ಒಳ್ಳೆಯದೇ ಆಯ್ತು. ಗೊತ್ತಾಗಿದ್ರೆ ನೀನ್ ಮಾಡ್ತಿದ್ದೀನಿ ನೀನು? ಬ್ರಹ್ಮ, ಅಧಿಕ ನಾನು ಎನ್ನುವುದಾಗಿ ಮದಭರಿತವಾದ ನುಡಿಗಳನ್ನಾಡುವುದಕ್ಕೆ ಹೊರಟಿದ್ದೀಯ.
ನಾನೇ ದೊಡ್ಡವ.
ನಮ್ಮಲ್ಲಿ ಹೆಚ್ಚು ಕಡಿಮೆ, ಅಧಿಕ ಕನಿಷ್ಠ ಹೀಗೆನ್ನುವ ಮಾತುಗಳು ಬರಬಾರದು. ಯಾಕೆ ಹೇಳು? ಆದಿಮಾಯಿಯ ಮಕ್ಕಳು ನಾವಲ್ಲವೇ?
ಹೌದು.
ಹಾಗಿರುವಾಗ ಇಲ್ಲಿ ಭಿನ್ನತೆಯನ್ನು ಗುರುತಿಸುವುದಕ್ಕೆ ಸಾಧ್ಯವಿಲ್ಲ. ಹಾಗೊಂದು ವೇಳೆ ಒಬ್ಬ ಹಿರಿಯನಾಗಬೇಕು ಅಂತಾದ್ರೆ ಮತ್ತೆ ಉಳಿದವರು ಕಿರಿಯರಾಗಬೇಕಾಗ್ತದೆ.
ಹೌದು.
ಹಿರಿಯನಾಗುವವ ಮೊದಲು ಹುಟ್ಟಿಕೊಂಡಿರಬೇಕು. ನೀನು ನಮಗಿಂತ ಮೊದಲು ಹುಟ್ಟಿದ್ದೀಯಾ?
ಇಲ್ಲ.
ನಾನು ಮಧ್ಯದಲ್ಲಿ ಹುಟ್ಟಿದವನ?
ಆಹಾ.
ಅವ ಕಡೆಯಲ್ಲಿ ಹುಟ್ಟಿಕೊಂಡನ?
ಆಹಾ.
ಒಟ್ಟಿನಲ್ಲಿ ಸೃಷ್ಟಿಯಾದವರು ತಾನೆ.
ಹೌದು.
ಹಾಗಿರುವಾಗ ಇಲ್ಲಿ ಯಾಕೆ ಭಿನ್ನವನ್ನು ಎಣಿಸಬೇಕು? ಅದೆಲ್ಲ ಬೇಡ, ಕೆಲಸ ಮಾಡು.
ಕೆಲಸ?
ಹೌದು.
ನನ್ನ ಯಜಮಾನಿಕೆ ಒಪ್ಪಿಕೊಂಡ್ರೆ ಈಗ ಕೆಲಸ, ಇಲ್ಲದಿದ್ರೆ ಇಲ್ಲ.
ಓ, ನೀನು ಅಧಿಕ ಅಂತ ಒಪ್ಪಿಕೊಳ್ಬೇಕಾ?
ಹಾ.
ನೀನು ಅಧಿಕನೇ, ಹೌದು.
ಹೆಚ್ಚು.
ನೀನು ಖಂಡಿತ ಅಧಿಕನೇ.
ಒಪ್ಪಿಕೊಂಡಿಯಲ್ಲ?
ಹೌದೌದು. ನಿನಗಿಂತ ನಾನು ಹೆಚ್ಚು.
ಅಕ್ಕ, ನೀ ಹೆಚ್ಚ?
ಹೌದು.
ಹೇಗೆ?
ನನಗಿಂತ ಅವನು ಹೆಚ್ಚು ಅಂತ ಹೇಳಬಹುದಲ್ಲ, ಕೇಳೋಣ.
ಲಡನೆಂದ ಕ್ಷಣ ಗಜದ ಧಿಕಾರವ. ಲಡನೆಂದ ಆಕ್ಷಣ, ಲಡನೆಂದ ಆಕ್ಷಣ, ಲಡನೆಂದ ಆಕ್ಷಣ ಗಜದ ಧಿಕಾರವ, ಗಜದ ಧಿಕಾರವ ಪಡೆದವನೈತೆ ನಾನು. ಗಜದ ಧಿಕಾರವ, ಗಜದ ಧಿಕಾರವ ಪಡೆದವನೈತೆ, ಅಧಿಕಾರ ಪಡೆದವನೈತೆ ನಾನು. ಸುಡುವೆ ಸುಡುವೆ ಸುಡುವೆನು ಸಕಲವ ಮುಂಜಲಿಲ್ಲದರಿಂದ, ಮುಂಜಲಿಲ್ಲದರಿಂದ ದೃಢದೊಡ ಅಧಿಕ ಎಂದನು, ದೃಢದೊಡ ಅಧಿಕ ನಾನು ದೃಢದೊಳ್ ಅಧಿಕ ಬಂದನು. ಆ ಆ ಆ
ಬ್ರಹ್ಮ, ತಾನು ಹೆಚ್ಚಿನವನೆನ್ನುವಾಗಿ ವಾದಿಸುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹಾ, ನಾನೇ ದೊಡ್ಡವ.
ನಿನ್ನ ಮಾತನ್ನು ನಾನು ಒಪ್ಪಿಕೊಳ್ಳುವುದಕ್ಕಾಗುವುದಿಲ್ಲ.
ಹಾ ಹಾ
ಯಾಕಂತ ಹೇಳಿದರೆ ನಿನಗಿಂತ ಹೆಚ್ಚಿನವನು ನಾನಿದ್ದೇನೆ.
ಹ್ಮ್
ತಾಯಿ ಪ್ರಥಮದಲ್ಲೇ ಸೂಚಿಸಿದ್ದಾಳೆ, ಹೆಸರಿಡುವಾಗ ಮಗು ನಿನ್ನ ಹೆಸರು ಈಶಾ, ಹೆಸರೇ ಸೂಚಿಸ್ತದೆ ಒಡೆಯ ಎನ್ನುವ ಹಾಗೆ.
ಹಾ ಹ್ಮ್ ಹೌದು. ಹಾ ಹ್ಮ್
ಆ ಕಾರಣಕ್ಕಾಗಿ ನನ್ನ ಒಡೆತನ, ನನ್ನ ಹಿರಿತನವನ್ನು ನೀನು ಒಪ್ಪಿಕೊಳ್ಬೇಕು.
ಹ್ಮ್ ಹ್ಮ್
ಒಂದು ವೇಳೆ ಒಪ್ಪಿಕೊಳ್ಳಿಲ್ಲ ಅಂತಾದ್ರೆ ಎಲ್ಲವನ್ನು ಸುಟ್ಟು ಭಸ್ಮ ಮಾಡ್ತೇನೆ, ಸುಡ್ತೇನೆ.
ಹಾ ಸುಡ್ತೀಯ? ಈ ಬ್ರಹ್ಮ ಆಡಿರುವಂತ ಮಾತು ಯಾವ ಆಧಾರದ ಮೇಲೆ ಗೊತ್ತಾ?
ಹಾ, ಹೇಗೋ ಆಧಾರ ಉಂಟಾ?
ಆಧಾರ ಉಂಟು. ಉಂಟು.
ಹಾ
ಈಗ ಅಮ್ಮ ಆಡಿರುವಂತ ಮಾತನ್ನ ಸ್ವಲ್ಪ ಯೋಚನೆ ಮಾಡಿ ನೋಡು.
ಹ್ಮ್
ಮಗು ಬ್ರಹ್ಮ ಸೃಷ್ಟಿ ಮಾಡು ಅಂತ ಹೇಳಿದ್ದಾಳೆ.
ಹಾ
ಆ ಬಳಿಕ
ನಾನಿಲ್ಲೇ ಪಾಲನೆ ಮಾಡುವುದಕ್ಕೆ ಸಿದ್ಧನಾಗಿಯೇ ಇದ್ದೇನೆ.
ಬಂದಾಯ್ತಲ್ಲ,
ಬರುವುದಕ್ಕೆ ಹೋದ್ರಲ್ವಾ, ನಾನು ಇಲ್ಲೇ ಇದ್ದೇನೆ.
ವಿಷ್ಣು ಪಾಲಿಸ್ತಾನೆ.
ಹಾ ಹ್ಮ್ ಹಾ
ಕೊನೆಯಲ್ಲಿ ಲಯ ಮಾಡುವಂತ ಕೆಲಸ ನಿನ್ನದು. ಈಗ ಕೆಲಸ ನನ್ನದು ಪ್ರಾರಂಭ ಅಂತ ಆದ್ಮೇಲೆ ಸೃಷ್ಟಿಸುವ ಕೆಲಸವೇ ಘನವಾದ್ದು, ಶ್ರೇಷ್ಠವಾದದ್ದು.
ಹಾ
ಬ್ರಹ್ಮ, ನೀನೇ ಹೆಚ್ಚು ನಿನ್ನ ಸೃಷ್ಟಿ ಕಾರ್ಯವೇ ಘನವೆಂದು ಪುಷ್ಟೀಕರಿಸುವುದಕ್ಕೆ ಸಾಧ್ಯವಿಲ್ಲ.
ಹಾ ಹಾ
ಯಾಕೆಂದ್ರೆ ಸೃಷ್ಟಿ ಎನ್ನುವುದು ಕೇವಲ ಆರಂಭದಲ್ಲಿ ಆಧಾರವಷ್ಟೇ, ಅದುವೇ ಘನವೆಂದು ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಸೃಷ್ಟಿ ಕಾರ್ಯ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ?
ಹಾ ಹೌದು.
ಕ್ಷಣ ಮಾತ್ರದಲ್ಲಿ ಆಗುವುದಲ್ವೇ? ಉದಾಹರಣೆಗೆ ನೀನೊಬ್ಬನ ಹಣೆಯಲ್ಲಿ ಬರೆಯುತ್ತೀಯ, ಬರೆದರಲ್ಲಿ ನಿನ್ನ ಕೆಲಸ ಮುಗಿಯಿತು, ಮತ್ತೆ ಉಳಿದದ್ದು ನಿನಗೆ ಸಂಬಂಧ ಇಲ್ಲ.
ಹಾ ಹೌದು. ಹ್ಮ್
ಬರೆದಿದ್ದನ್ನು ಬದಲಾಯಿಸುವುದಕ್ಕಾಗ್ತದ?
ಇಲ್ಲ.
ತಿದ್ದುವುದಕ್ಕೂ ಆಗುವುದಿಲ್ಲ, ಅಳಿಸುವುದಕ್ಕೂ ಆಗುವುದಿಲ್ಲ.
ಹೌದು.
ಹಾಗೆ ಕ್ರಮದಂತೆ ಮುಂದುವರೆದುಕೊಂಡು ಹೋಗಬೇಕು.
ಹಾ
ಆ ನಂತರದಲ್ಲಿ ಕಡೆಯಲ್ಲಿ ಆಗುವ ಲಯವೆನ್ನುವ ಪ್ರಕ್ರಿಯೆ ಅದು ಕ್ಷಣದಲ್ಲಿಯೇ ನಡೆಯುವಂತಹದ್ದು.
ಹ್ಮ್ ಹೌದು.
ಈ ಸೃಷ್ಟಿ ಮತ್ತು ಲಯದ ನಡುವೆ ಪಾಲನೆ ಎನ್ನುವುದು ಮಾತ್ರ.
ಹ್ಮ್ ಹ್ಮ್
ಪಾಲನೆ ಎನ್ನುವುದು ಬಹಳ ದೀರ್ಘವಾಗಿರ್ತದೆ.
ಹಾ
ಆರಂಭದಿಂದ ಕಡೆಯ ತನಕವೂ ನಡೆಯಬೇಕು.
ಹಾ
ಯಾವ ಕಾಲಕ್ಕೆ ಯಾವುದಕ್ಕೆ ಏನು ಬೇಕು ಅದನ್ನು ಕೊಟ್ಟು ಸಮಗ್ರವಾಗಿ ಪರೆವ ಪಾಲನಾ ಕಾರ್ಯವೇ ಶ್ರೇಷ್ಠವಾದದ್ದು.
ಹ್ಮ್.
ಹರಿ, ಸರಿ ಸರಿ, ಹಿಂದೆ ಸರಿಯುವುದಲ್ಲ, ನೀನಾಡಿದಂಥ ವಚನ ಸರಿ.
ನಾನು ಹಿಂದೆ ಸರಿ ಇಲ್ಲ, ಮತ್ತೆ ಸರಿ ಸರಿ ಅಂದಿಯಲ್ಲ.
ಎರಡನೇ ಬಾರಿ ಆ ಬ್ರಹ್ಮನಿಗೆ ಹೇಳಿದ್ದು, ಈ ವಾದದಿಂದ ಹಿಂದೆ ಸರಿ ಬ್ರಹ್ಮ.
ಈಗ ನೀನು ಹಿಂದೆ.
ಮಾಡೋಣ, ಸ್ವಲ್ಪ ಬಿಕ್ಕಟ್ಟು.
ಗೀಚಿದ ಹಾಳೆ.
ಮುದ್ದೆ ಮಾಡಿ ದೂರ ಕಸದ ಬುಟ್ಟಿಗೆ ಹಾಕ್ಬೇಕಾಗ್ತದೆ.
ಇವು ಒಂದ್ ರೀತಿ ಗೀಚಿದ ಹಾಳೆ ಇದ್ದಾಗೆ.
ಕೈ ತೋರಿಸಬೇಡುವ, ಮತ್ತೆ ಎದ್ದು ಬರ್ತಾನೆ ಅವ.
ಅಲ್ವಾ? ಕಲ್ಲಿನ ಗೋಡೆಯನ್ನಾದ್ರೆ ತೊಳೆದು ಶುದ್ಧ ಮಾಡಬಹುದು. ಅದೇ ಒಬ್ಬ ಆತ ಮಣ್ಣಿನ ಗೋಡೆ ತೊಳೆಯೋದಕ್ಕೆ ಹೋಗ್ತಾನಂತಾದ್ರೆ ಈಗ ಇವನನ್ನು ಸರಿದಾರಿಗೆ ತರುವುದಕ್ಕೆ ಹೋದ್ರೆ ನಾನು ಅದೇ ಆಗುವುದಿಲ್ವಾ?
ಶತಮೂರ್ಖನೆಂದುಕೊಳ್ಬೇಕು. ಓ ಹೌದಲ್ಲ, ನೀನು ಮೂರ್ಖನಾಗಲಾರೆ.
ಹಾ, ಆಗುವುದಿಲ್ಲ.
ಹಾಗಿದ್ರೆ
ಆದ್ದರಿಂದ ಇವನನ್ನು ಸರಿದಾರಿಗೆ ತರುವಂತ ಪ್ರಯತ್ನ, ಆ ಕಾರ್ಯದಲ್ಲಿ ನೀನು ಮುಂದಾಗಬೇಕು.
ನೀನು ಏನು ಹೇಳಿದ ಹಾಗಾಯ್ತು?
ಏನು?
ಇವನನ್ನ ದಾರಿಗೆ ತರುವುದಕ್ಕೆ ಹೋದ್ರೆ ನೀನು ಶತಮೂರ್ಖನಾಗ್ತೀಯ, ನಾನು ಹೋದ್ರೆ ನಾನು ಅದೇ ಆಗುವುದಲ್ವಾ?
ಹಾ, ಹಾಗಲ್ಲ, ಅವನನ್ನು ಸರಿದಾರಿಗೆ ತರದು ಬೇರೆ ವಿಧಿ ಇಲ್ಲ.
ಈಗ ಒಬ್ಬೊಬ್ಬರಾಗಿ ಪ್ರಯತ್ನಿಸುವುದಕ್ಕಿಂತ ಇದೊಂದು ರೀತಿ ಮಣ್ಣಿನ ಗೋಡೆ ಇದ್ದ ಹಾಗೆ ಇದನ್ನು ತೊಳೆಯುವುದಕ್ಕೆ ಹೋದವರು ಮೂರ್ಖರಾಗುವುದೇ. ನಾವಿಬ್ರು ಮೂರ್ಖರಾದರೂ ತೊಂದರೆ ಇಲ್ಲ, ಇಬ್ರು ಒಟ್ಟಾಗಿ ಅವನನ್ನು ತಿದ್ದೋಣ.
ಕಾರ್ಯ ಆಗಬೇಕಲ್ಲ.
ಹೌದು.
ಹರಿ, ಆದೀತು.
ಹಾ.
ಹರಿಹರರಲ್ಲಿ ಭೇದ ಎನ್ನುವುದಿಲ್ಲ ಎನ್ನುವುದನ್ನು ಲೋಕಮುಖಕ್ಕೆ ತೋರಿಸಿಕೊಡಬೇಕು. ಆದ್ದರಿಂದ ನಾನು ನಿನ್ನಲ್ಲಿ ಐಕ್ಯನಾಗಿರ್ತೇನೆ.
ಇನ್ನುಳಿದ ಅವಧಿಯೆಲ್ಲ ಆದಷ್ಟು ಬೇಗ ನೀನು ಒಳಗೆ ಇರುವುದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೇನೆ ಬಾ.
ಹಾಗೆ ಹಾಗೆ.
ಈಗ ಅವ ಅಲ್ಲಿ, ನಾನು ಇಲ್ಲಿ, ಇನ್ನು ಮುಂದೆ ನೀನೇ ಎಲ್ಲಿ?
ನಾನಿಲ್ಲೇ.
ಇಲ್ಲಿದ್ದುಕೊಂಡು ಏನ್ ಮಾಡ್ತೀಯಾ? ಒಂದು ಕೆಲಸ ಮಾಡು, ನಿನಗೆ ಒಳಗೆ ಸ್ಥಳ ಉಂಟು ಈ ಕಡೆಯಲ್ಲಿ, ಸೇರ್ಕೊಂಡು ಬಿಡು.
ಏನ್ ಆಹಾ, ಅವ ನಿನ್ನೊಳಗೆ ಸೇರಿಕೊಂಡ.
ಹಾ,
ನಿಮ್ದು ಪಕ್ಷ ಬಲ ಆಯ್ತಲ್ಲ.
ನಮ್ಮ ಪಕ್ಷವ?
ಹೌದು.
ಇಲ್ಲಿ ಪಕ್ಷ ಭೇದ ಬೇಡ. ನೀನು ಪಕ್ಷಾಂತರ ಮಾಡುವುದು ಬೇಡ. ನಮ್ಮದೊಂದೇ ಪಕ್ಷ ಅಂತ ತಿಳ್ಕೊಂಡು ನೀನು ಸೇರ್ಕೊಂಡು ಬಿಡು.
ಆಹಾ, ನಾನು ಹಾಗೆಲ್ಲ ಒಟ್ಟಾರೆ ಸೇರುವುದಿಲ್ಲ.
ಇಲ್ವಾ?
ನಮ್ಮ ಪಕ್ಷವೇ ಬೇರೆ.
ಪ್ರತ್ಯೇಕ.
ಹೌದು.
ನೀನು ಪಕ್ಷೇತರ.
ಪಕ್ಷೇತರ ನಮ್ಮದೇ.
ಹಾ ಹಾ ಹಾ.
ನೋಡು, ಅವ
ಎಷ್ಟು ಸಮಯವೋ ಗೊತ್ತಿಲ್ಲ ಬಿಡು.
ಬಲವಾಗಿರ್ತದೆ. ಬಲವಾಗಿರ್ತದೆ.
ಹೌದೌದು, ಇರುವಲ್ಲಿಯವರೆಗೆ ಬಲ ಅಂತ ತಿಳ್ಕೊಂಡ್ರೆ ಆಯ್ತು.
ಹೌದು. ಈಗ ಅವನಿಗೆ ಅತಿಯಾದಂತ ಸಿಟ್ಟು ನಿನ್ನೊಳಗೆ ಸೇರಿ ಪ್ರಚೋದನೆ ಕೊಡುವುದೇ ಹೌದು ಅಂತ ಆದ್ರೆ ಬಲ ಹೊಡೆದಾಟ ಉಂಟಾ? ಪೆಟ್ಟು ಹ್ಮ್.
ಬ್ರಹ್ಮ, ಶಾಂತನಾಗು, ಪ್ರಶಾಂತನಾಗು. ನೀನು ಪೆಟ್ಟಿಷ್ಟ ಅಂತ ಹೇಳ್ತೀಯ?
ಇಷ್ಟವೇ ನನಗೆ. ಹೌದು.
ನನಗಿಷ್ಟ ಇಲ್ಲ. ನಾನು ಹೆದರಿಕೊಂಡಿದ್ದಲ್ಲ.
ಮತ್ತೆ?
ಹೇಸಿದ್ದು.
ಯಾಕೆ?
ನಾವು ಮೂರು ಮೂರ್ತಿಗಳು ಆದಿಮಾಯೆಯ ಆದರ್ಶ ಪುತ್ರರು. ಮುಂದೆ ಸಿದ್ಧವಾಗಿರುವಂತಹ ಆಗುವಂತಹ ಪ್ರಪಂಚಕ್ಕೆಲ್ಲ ಆದರ್ಶವನ್ನೇ ಕೊಡುಗೆಯಾಗಿ ನೀಡಬೇಕಾದವರು.
ಹೌದು.
ಈಗ ನಿನ್ನಿಂದ ಮುಂದೆ ಸೃಷ್ಟಿಯಾಗ್ತದೆ. ಸೃಷ್ಟಿಗೊಳಪಟ್ಟ ಜೀವರಾಶಿಗಳೆಲ್ಲ ನಿನ್ನನ್ನೇ ಅನುಕರಣೆ ಮಾಡ್ತಾರೆ.
ಹೌದು.
ಬ್ರಹ್ಮ ಪ್ರಸಾದ್ ಅಂತ ಸ್ವೀಕಾರ ಮಾಡಿದವರು ಎಲ್ಲ ಹೊಡೆದಾಟವನ್ನೇ ಪ್ರಾರಂಭ ಮಾಡುವುದಿಲ್ವಾ?
ಹೌದು.
ಮತ್ತೆ ಎಲ್ಲೂ ಆಟ ಆಗುವುದಿಲ್ಲ, ಹೊಡೆದಾಟವೇ ಆಗ್ತದೆ. ಅದು ಬೇಡ.
ಅದು ಬೇಡವಾ?
ಬೇಡ ಬೇಡ.
ಹಾಗಿದ್ರೆ ನನ್ನಲ್ಲಿ ವಾದ ಮಾಡು.
ವಾದ? ಯಾಕೆ ಸುಮ್ಮನೆ ಇಷ್ಟೊತ್ತಿಗೆಲ್ಲ ಸಮಯ ಹಾಳು ಮಾಡುವುದಕ್ಕ? ವಾದದಿಂದ ಯಾವ ಸಾಧನೆ ಮಾಡುವುದಕ್ಕಾಗುವುದಿಲ್ಲ. ವಾದ ಮತ್ತೆ ಪೆಟ್ಟು ಎನ್ನುವುದನ್ನ ಬದಿಗಿರಿಸಿ ನಾವೀಗ ಸಾಧನೆಯನ್ನ ಮಾಡಬೇಕು ಅಂತಾದ್ರೆ ಕಳೆದ ಕಲ್ಪದಲ್ಲಿ ಲಯವಾದ ಪ್ರಪಂಚದ ಶೋಧನೆ ಮಾಡಬೇಕು. ಯಾರೊಳಗೆ ಕಳೆದ ಕಲ್ಪದ ಪ್ರಪಂಚದ ಮೂಲದ್ರವ್ಯವೆನ್ನುವುದು ಉಂಟೋ ಅವ ಹಿರಿಯಾತ.
ಯೋಚಿಸುವ ಅಗತ್ಯ ಇಲ್ಲ. ಕಳೆದ ಕಲ್ಪದಲ್ವ?
ಹೌದು.
ಎಲ್ಲ ಇಲ್ಲೇ ಉಂಟು. ಇದಾಗ ಇಷ್ಟು ದೊಡ್ಡದಾದದ್ದು ಅಂತಕ್ಕೆ?
ಹೌದಾ?
ಎಲ್ಲ ಇಲ್ಲೇ ಉಂಟು.
ಎಲ್ಲ ಅಲ್ಲಿ ಇಟ್ಟುಕೊಂಡಿದ್ದೀಯಾ?
ಹೌದಪ್ಪ.
ಹೇಗುಂಟು?
ಒಳ್ಳೆ ರೀತಿಯಿಂದ ಉಂಟು.
ಅಂತ ನೀನು ಹೇಳಿದ್ರೆ ಸಾಕಾದೀತು, ನೋಡಿದವರು ಯಾರು?
ನಾನು ಹೇಳ್ತೇನಲ್ಲ.
ನೀನು ಹೇಳಿದ್ದು ಸಿಂಧುವಾಗುವುದಿಲ್ಲ. ಪ್ರತ್ಯಕ್ಷವಾಗಿ ನೋಡಿದವರೊಬ್ರು ಬೇಕು. ಯಾರು ಇಲ್ಲಲ್ಲ. ನಾನೇ ಶೋಧಕನಾಗಿ ಹೋಗಿ ಬರ್ತೇನೆ. ಒಳ ಹೋಗುವುದಕ್ಕೊಂದು ಮಾರ್ಗ ಬಿಡ್ತೀಯಾ?
ಮುಕ್ತ ಅವಕಾಶ.
ಎಲ್ಲಿ?
ಆಯ್ತು.
ಸರಿ ಉಂಟಲ್ಲ?
ಓ, ಹೌದು.
ಸ್ವಲ್ಪ ದೊಡ್ಡದಾಗಿ ತೆರೆ ನಿನ್ನ ಬಾಯಿ.
ಏನ್ ತಿರುಗುತ್ತಾನೆ, ಏನ್ ತಿರುಗುತ್ತಾನೆ, ಯಪ್ಪ ತಿರುಗಾಟವೇ ಇವನದ್ದು. ಒಳಗಡೆ ಹೋದ. ನನ್ನ ಯಜಮಾನಿಕೆಯನ್ನು ಒಪ್ಪಿಕೊಳ್ಳುವುದಿಲ್ಲ ಅಂತ.
ಹೌದು ಹೌದು.
ಸಿಕ್ಕಿದ ಮಗ ಕೈ ಒಳಗೆ. ಈಗ ಯಜಮಾನಿಕೆಯನ್ನು ಒಪ್ಪಿಕೊಳ್ಳುವ ಹಾಗೆ ಮಾಡ್ತೇನಲ್ಲ.
ಯಾವ ರೀತಿ?
ಒಳಗಡೆ ಹೋದವ ಇವ ಹೊರಗಡೆ ಬರಲೇಬೇಕಲ್ಲ.
ನಿಜ.
ಬರುವಲ್ಲಿ ನನ್ನ ಬುದ್ಧಿವಂತಿಕೆಯನ್ನು ತೋರ್ಪಡಿಸ್ತೇನೆ.
ಯಾವ ರೀತಿ?
ಈ ದೇಹಕ್ಕಿರುವಂತ ದ್ವಾರಗಳು ಎಷ್ಟು?
ನವದ್ವಾರಗಳು.
ಅಷ್ಟನ್ನು ಬಂಧಿಸ್ಲಾ?
ಬಂಧಿಸ್ತೀರಾ?
ಆಹಾ.
ಮತ್ತೆ?
ಅಷ್ಟದ್ವಾರವನ್ನು ಬಂಧಿಸ್ತೇನೆ.
ಹ್ಮ್ ಹ್ಮ್
ಒಂದೇ ಒಂದು ದ್ವಾರ ಬಿಡ್ತೇನೆ. ಆ ದ್ವಾರದಲ್ಲಿ ಅವ ಬರಲಿ, ಆಗ ಮಾತಾಡ್ತೇನೆ.
ಹರಿಯು ಹೋಗುತ್ತಲೇ ವಿಧಿಯ ಜಾಲವ.
ಹರಿಯು ಹೋಗುತ್ತಲೇ ವಿಧಿಯ ಜಠರವ ಪರಿಕಿಸೋತ ಬಳಿಕಲ್ಲಿ, ಪರಿಕಿಸೋತ ಬಳಿಕಲ್ಲಿ ಕಂಡನು ಬದಿಗೆ ಸೋತೋ. ಸರಿದ ಕಲ್ಪನೆ ಪ್ರಳಯ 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 ಹೊಂದಿದ ಹರೆಯನೆಲ್ಲ, ಸರಿದ ಕಲ್ಪನೆ ಪ್ರಳಯ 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 ಹೊಂದಿದ ಹರೆಯನೆಲ್ಲ. ಸರಿದ ಕಲ್ಪನೆ ಪ್ರಳಯ ಹೊಂದಿದ ಹರೆಯನೆಲ್ಲ.
ಬ್ರಹ್ಮ ಬಾಯ್ದೆರೆದ ಕ್ಷಣದಲ್ಲಿ ಗಂಟಲಿಂದಿಳಿದು ಜಠರವನ್ನು ಸೇರಿದೆ.
ಹ್ಮ್.
ಸುತ್ತಲೆಲ್ಲೆಡೆಯಲ್ಲಿ ಶೋಧನಾ ಕಾರ್ಯವನ್ನು ನಡೆಸಿದೆ. ಕಳೆದ ಕಲ್ಪದಲ್ಲಿ ಲಯವಾದ ಪ್ರಪಂಚದ ಎಲ್ಲವನ್ನ ಇಲ್ಲಿ ಕಂಡೆ.
ಹಾ ಹಾ ಹ್ಮ್.
ಆದರೆ ಇರುವುದೆಲ್ಲ ಹೇಗುಂಟು ಎನ್ನುವುದಾಗಿ ಅನುಭವಕ್ಕೆ ಬರಬೇಕು ಎನ್ನುವ ಆಸೆಯಿಂದ ಒಂದೊಂದನ್ನೇ ಮುಟ್ಟಿದೆ.
ಹ್ಮ್. ಹಾ.
ಬಹಳ ವಿಚಿತ್ರವಾಗಿದೆಯಲ್ಲ, ಇಲ್ಲಿ ಚಲನೆ ಇಲ್ಲ, ಎಲ್ಲವೂ ಜಡವಾಗಿದೆ.
ಏನು? ಹಾ ಹಾ. ಓ.
ಕಳೆದ ಕಲ್ಪದಲ್ಲಿ ಲಯವಾಗಿರುವಂತಹ ಪ್ರಪಂಚದ ಸಮಸ್ತವೂ ಇಲ್ಲಿ ಜೀರ್ಣವಾಗದ ಸ್ಥಿತಿಯಲ್ಲಿದೆ, ಗಟ್ಟಿಯಾಗಿ ಹೋಗಿದೆ, ಚೈತನ್ಯವಿಲ್ಲ.
ಹ್ಮ್. ಹಾ ಹಾ. ಹ್ಮ್. ಹಾ.
ಹಾಗಿದ್ರೆ ಬ್ರಹ್ಮನ ಉದರದಲ್ಲಿ ಇರುವುದೆಲ್ಲ ಏನಾಗಿದೆ?
ಏನು?
ಈ ಪ್ರಖರವಾದ ಪ್ರಭೆಯಿಂದಲೇ ನಾನು ಅರ್ಥ ಮಾಡಿಕೊಂಡೆ, ಇಲ್ಲಿರುವುದೆಲ್ಲ ಬಂಗಾರವಾಗಿದೆ.
ಏನು? ಓ.
ಬಂಗಾರವನ್ನು ಇಟ್ಟುಕೊಂಡಿದ್ದಾನೆ ಎಂಬ ಮಾತ್ರಕ್ಕೆ ಬ್ರಹ್ಮ ಹಿರಿಯನಾಗುವುದಕ್ಕೆ ಸಾಧ್ಯವಾ?
ಮತ್ತೆ?
ಇಲ್ಲವೇ ಇಲ್ಲ.
ಹ್ಮ್.
ಸನ್ನಿವೇಶವನ್ನು ನೋಡಿದ ನಾನು ಸಂದರ್ಭೋಚಿತವಾಗಿ ಬ್ರಹ್ಮನಿಗೊಂದು ಹೆಸರನ್ನು ಕೊಡಬೇಕು.
ಹಾ. ಹ್ಮ್.
ಆದ್ದರಿಂದ ಮೇಲೆ ಹೋಗ್ತೇನೆ.
ಸಾರುವೇನು ಹೊರಗೆ ನೋಟ ಮೇಲಕ್ಕೆ ಏರಿ, ಮೇಲಕ್ಕೆ ಏರಿ, ತುದಿಯನು ಕಾಣದೆ ಬಾಯಾರಿ ಕೆಳಗಿಳಿದಗದೆ ಕಂಡನು ಅದೋ ದ್ವಾರವನು. ಆರದ
ಬಂದ ಮಾರ್ಗವನ್ನೇ ಅನುಸರಿಸಬೇಕು ಅಂತ ಉತ್ಸಾಹದಿಂದ ಮೇಲೆ ಹೋದ್ರೆ ನಾನು ಪ್ರವೇಶ ಮಾಡಿದ ಬಾಯಿ ಈಗ ಮುಚ್ಚಿಕೊಂಡಿದೆ.
ಹಾ ಹಾ
ಹಾಗೆಂಬ ಮಾತ್ರಕ್ಕೆ ನಾನು ವಿಚಲಿತನಾಗಲಿಲ್ಲ.
ಮತ್ತೆ?
ವ್ಯಕ್ತಿಯ ದೇಹದಲ್ಲಿ 9 ದ್ವಾರಗಳಿರ್ತವೆ.
ನಿಜ.
ಅಷ್ಟದ್ವಾರಗಳಲ್ಲಿ ಒಂದನ್ನು ಶೋಧಿಸಿ ಹೊರ ನಡೆದು ಬಿಡೋಣ ಅಂತ ಕೆಳಗಿಳಿದು ಬಂದೆ. ಹತ್ತಿರ ಹೋಗುವವರೆಗೆ ತೆರೆದಿಟ್ಟ ಒಂದೊಂದೇ ದ್ವಾರಗಳು ನಾನು ಆಚೆ ಹೋಗಬೇಕೆನ್ನುವಷ್ಟರಲ್ಲಿ ಮುಚ್ಚಿಕೊಳ್ತಾ ಉಂಟು. ಎಲ್ಲವನ್ನ ಬ್ರಹ್ಮನೇ ಮುಚ್ಚುತ್ತಾ ಇದ್ದಾನೆ ಎನ್ನುವುದು ಅರ್ಥವಾಯಿತು. ಹೀಗೆ 8 ದ್ವಾರಗಳನ್ನ ದಾಟಿ 9ನೇದರತ್ತ ಬಂದು ನಿಂತಿದ್ದೇನೆ.
ಹಾ ಹಾ
ಈ ದ್ವಾರವು ಮುಚ್ಚಬೇಕಿತ್ತಲ್ಲ, ಇಷ್ಟೊತ್ತಾದ್ರೂ ಮುಚ್ಚಲಿಲ್ಲ ಯಾಕೆ?
ಯಾಕೆ?
ಅದನ್ನವ ಮುಚ್ಚಲಿಕ್ಕಿಲ್ಲ.
ಯಾಕೆ?
ಅದು ಸೂಕ್ಷ್ಮವಾಗಿ ನೋಡಿದಾಗ ಮಾತ್ರ ಕಾಣುವ ದ್ವಾರ.
ಓಹೋ.
ಅದೋ ದ್ವಾರ. ಅವನಂದುಕೊಂಡಿದ್ದಾನೆ ಇದು ಕನಿಷ್ಠ ದ್ವಾರ. ಎಲ್ಲೆಡೆ ಹುಡುಕಿದ ಹರಿ ಕಡೆಗೊಮ್ಮೆ ತೋರಿದ ಈ ಮಾರ್ಗದಲ್ಲಿ ಹೊರಬರಬೇಕು, ಬರ್ತಾನೆ. ಬಂದನಾದರೆ ಕನಿಷ್ಠ ದ್ವಾರದಲ್ಲಿ ಬಂದಿದ್ದರಿಂದ ಅವನು ಕನಿಷ್ಠನಾಗುತ್ತಾನೆ, ಸಣ್ಣವನಾಗುತ್ತಾನೆ.
ಓಹೋ.
ಹೀಗೆಂದುಕೊಂಡಿರಬಹುದು. ಯಾವುದೇ ಒಬ್ಬ ವ್ಯಕ್ತಿಯ ಸರ್ವಾಂಗಗಳಲ್ಲಿ ಒಂದು ಶ್ರೇಷ್ಠ ಮತ್ತೊಂದು ಕನಿಷ್ಠ ಅಂತ ಪರಿಗಣಿಸಲಿಕ್ಕಾಗುತ್ತದೆಯೇ? ಹಾಗೊಂದು ಭಾವವನ್ನು ಹೊಂದುತ್ತಾನೆ ಅಂತಾದ್ರೆ ವಿಧಿಯ ಚಿತ್ತವೇ ಕನಿಷ್ಠವೆಂದು ಅಂದುಕೊಳ್ಬೇಕಷ್ಟೇ.
ನಿಜ.
ಅದೋ ದ್ವಾರವನ್ನು ಅನುಸರಿಸಿಬಿಟ್ವಿ.
ಅದೋ ದ್ವಾರದಲ್ಲಿ.